ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪೂರ್ಣಪ್ರಜ್ಞಕೃತಂ ಭಾಷ್ಯಂ ಆದೌ ತದ್ಭಾವಪೂರ್ವಕಂ ಯೋ ವ್ಯಾಕರೋನ್ ನಮಸ್ತಸ್ಮೈ ಪದ್ಮನಾಭಾಖ್ಯ ಯೋಗಿನೇ. ಸಸೀತಾ ಮೂಲರಾಮಾರ್ಚ ಕೋಶೇ ಗಜಪತೆ ಸ್ಥಿತ ಏನಾನೀತಾ ನಮಸ್ತಸ್ಮೈ ಶ್ರೀಮಂದು ಹರಿಭಿಕ್ಷವೇ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಸುಷಮೀಂದ್ರ ಕರಾಬ್ಜೋತ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಚಾರಿಣಃ. ಇಂದು ನಮ್ಮ ಮಾಧ್ವ ಪರಂಪರೆಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ದಿನ. ಈಗಾಗಲೇ ಶ್ರೀಪಾದಂಗಳವರು ಹೇಳಿದಂತೆ ಆಚಾರ್ಯರ ನಾಲ್ವರು ಶಿಷ್ಯರಲ್ಲಿ ಎರಡನೆಯ ಶಿಷ್ಯರಾದಂತಹ ಸನ್ಯಸ್ತ ಶಿಷ್ಯರಾದಂತಹ ಅವರು ಇಂದಿನ ಆರಾಧನಾ ನಾಯಕರಾದ ಶ್ರೀ ನರಹರಿ ತೀರ್ಥ ಗುರು ಸಾರ್ವಭೌಮರು. ಶ್ರೀ ನರಹರಿ ತೀರ್ಥ ಗುರು ಸಾರ್ವಭೌಮರು ಆಚಾರ್ಯರ ವಾದ ಸರಣಿಗೆ ವಿಶೇಷವಾಗಿ ಆಕರ್ಷಿತರಾಗಿ ಸ್ವರೂಪತಃ ಅವರು ಆಚಾರ್ಯರ ಶಿಷ್ಯರೇ ಆಗಿದ್ದರೂ ಕೂಡ ಮತಗಳ ಒಂದು ಅನುಕರಣೆಯಲ್ಲಿ ಬೇರೆ ಬೇರೆ ಸಿದ್ಧಾಂತಗಳನ್ನು ಅವರು ಅನುಸರಿಸಿ ಇದ್ದಾಗ ಆಚಾರ್ಯರ ಜೊತೆಯಲ್ಲಿ ವಿಶೇಷವಾಗಿ ವಾದವನ್ನು ಮಾಡಿ ಆಚಾರ್ಯರ ವಾದ ವೈಖರಿಗೆ ಅವರು ಮನಸೋತು ಅಲ್ಲಿಯೇ ತನಕ ತಾವು ನಂಬಿಕೊಂಡು ಬಂದಂತಹ ಸಿದ್ಧಾಂತವನ್ನು ಕೈಬಿಟ್ಟು ಆಚಾರ್ಯರ ವೈದಿಕ ಸಿದ್ಧಾಂತವನ್ನ, ವೇದವ್ಯಾಸದೇವರ ಹೃದ್ಗತವಾದ ಅಭಿಪ್ರಾಯವನ್ನು ಹೊರಹೊಮ್ಮುವ ಸಿದ್ಧಾಂತವನ್ನ ತಾವು ಒಪ್ಪಿಕೊಂಡು ಆಚಾರ್ಯರ ಶಿಷ್ಯತ್ವವನ್ನು ಪಡೆದು ಅವರಿಂದ ಸನ್ಯಸ್ತರಾಗಿ ಶ್ರೀ ನರಹರಿ ತೀರ್ಥರು ಎಂಬುದಾಗಿ ನಾಮಾಂಕಿತರಾದರು. ಇಂತಹ ಮಹಾನುಭಾವರು ಆಚಾರ್ಯರಿಂದ ಆಜ್ಞಪ್ತರಾಗಿ ಚತುರ್ಮುಖ ಬ್ರಹ್ಮದೇವರಿಂದ ಅರ್ಚಾಮೂರ್ತಿಯಲ್ಲಿ ಪೂಜೆಗೊಂಡಂತಹ.